ಇರುದಿಟ್ಟು ಬಾಯಿ ರಡ್ಡದ. ಈ ಕಡೆ ಹೊಳ, ಈ ಕಡೆ ಹೊಳ, ಈ ಕಡೆ ಹೊಳ, ಈ ಕಡೆ ಹೊಳ. ಜೊತೆಕ ಈಕಿ ಗ್ಯಾಪ್ನ್ಯಾಗ ಬಂಡಿ ತಿಕ್ಕೊಳಕತ್ಲಿ ಇವ್ರು ಕುಂತಾರ ತಡಿ ಹೊತ್ಕೊಂಡ್ ಅಂತ ಹೇಳಿ.
ಏನಪ್ಪ
ಬಟಾಟೆ ಹಾಕೈತಿಲ್ಲ ಇವಕ್ಕ.
ಏನಪ್ಪ ತತ್ತಿ ಹೊಡ್ದಂಗ ಮಾಡತ್ತಾಳ ಅದನ್ನ ಒಟ್ಟ. ಏ ಇದನ್ನ ಮುಕ್ರಿ ಮಾಡಿ ನೋಡಿ ನನಗೆ ಕಣ್ ಕಾಣತ್ತಾವೆ ಇಲ್ಲ?
ಏ ಮರಾಯ,
ಇಲ್ಲ, ಪಾನಿಪುರಿ ತಿನ್ನತ್ನಾಗ ಅಟ್ಟ ಕೈ ಕರೆಕ್ಟ್ ಹೋಕಾವಲ್ಲ.
ಬರಾಕತ್ತೀನಿ ಅಂತ ಹೇಳೋದು ಅದ್ರಾಗ ಏನೈತಿ, ವಿಡಿಯೋದಾಗೆಲ್ಲ ಬರಾತೀನಿ ಅಂತ ಹೇಳತ್ತ ಅಂತ.
ಹಾ, ಏನಂತೆ
ಅಯ್ಯೋ,
ಮಾಯಕ ಎರಡು ಕೈಯಾಗ ಹಿಡ್ದನ್ರಿ. ಈಕಿನ ಹತ್ರ ಹೋಯ್ತು ನೋಡ್ರಿ, ಏನ್ ಮಾಡ್ತಾರ. ಹಾ ಹಾ
ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ. Welcome back to Arjusharu YouTube channel.
ಯವ್ವೋ ಕಿತ್ಲು ತಾಯಿ.
ನಂಗೆ ಹೇಳಕ್ ಬಿಡ ಸುಬ್ಬಿ. ಇವ್ರ ಮಮ್ಮಿ ನೋಡ್ರಿ ಇವತ್ತ ಅಚಾನಕ ಹಂಗ ಪಾನಿಪುರಿ ಮಾಡಿದ್ರು. ಪಾನಿಪುರಿ ತಿನ್ನೋಣ ಬರ್ರಿ ಅಂತಂದ್ರು, ಬಂದೇವಿ. ಈಕಿ ಮಾತ್ರ ಸುರುನ ಮಾಡ್ಯಾಳ್ರಿ, ಒಟ್ಟ ಮೈಕ್ ಬಿಡಲ್ಲ, ಟಾರ್ಗೆಟ್ ಮೈಕಿಗೆ ಐತಿ.
ನೋಡ್ರಿ ಅಲ್ಲಿ ಮಾಯ್ಕೆ ಹಾಕ್ತಾಳ ಬರ್ರಿ.
ಅಲ್ಲೋಡಲ್ಲೇ ಅಲ್ಲೋಡು.
ನನ್ನ ತಂಗಿ ಇವತ್ತು ಪಾನಿಪುರಿ ಮಾಡಿದ್ದಲ್ರಿ, ಅದನ್ನ ಹೆಂಗೆ ಹೆಂಗೆ ಏನೇನು ಅಂತೇಳಿ ಆಲ್ರೆಡಿ ನಾವು ಮಾಡಿ ಕಿಸಿಂದ ಕರೆದ್ರೆ ಒಮ್ಮೆ ತಿನ್ನಾಕ ಅಟೆಂಡ್ ಆಗಿವಿ ನಾವು.
ಹೂ, ನಿನಗೆ ಏನ್ ಬೇಕಾಗೈತಿ?
ಹೌದಾ? ಅದು ಹೆಂಗೆ ಹೆಂಗೆ ಮಾಡ್ಯಾರ ಅಂತೇಳಿ ಮುಂದೆ ನಿಮ್ಗೆ ವಿಡಿಯೋ ತೋರಿಸ್ತೀವಿ ನೋಡ್ರಿ. ಹಂಗೆ ಯಾರ್ಯಾರು ಇದುವರೆಗೆ ಚಾನಲನ್ನ ಇದು ಮಾಡಿಲ್ಲ ಮಾಡ್ರಿ.
Subscribe ಮಾಡಿಲ್ಲ ಚಾನಲ್ ಯಾರ್ಯಾರು Subscribe ಮಾಡಿಲ್ಲ Subscribe ಮಾಡ್ರಿ. ವಿಡಿಯೋ ಇಷ್ಟ ಆದ್ರ Like ಮಾಡ್ರಿ, Share ಮಾಡ್ರಿ, ಕಮೆಂಟ್ ಮಾಡ್ರಿ.
ಅವಸರ್ಲೆ ಹೇಳಕತ್ತೀವ್ರಿ.
ಜಗ್ಗತ್ತಾಳ ಹಿಂದೆ ತಗೊಲ್ಲಂದ್ರ
ಹಂಗೆ ನಮ್ದು ಒಂದು ಒಂದು ಜೀಲ ಕನಿಷ್ಠ ಪಕ್ಷ ಅಂದ್ರೆ ಒಂದು ದೊಡ್ಡ ಪ್ಲಾಸ್ಟಿಕ್ ಬ್ಯಾಗಲ್ಲೇ ಒಂದು ಫುಲ್ ಪಾನಿಪುರಿ ಕರ್ದಾಳ ಅಂತಂಗೆ ಹೆಂಗೆ ಹೆಂಗೆ ಆಗ್ಯಾವ ಅಂತ ಟೇಸ್ಟ್ ನೋಡಿ ಹೇಳ್ತೀವಿ. ನೀವು ವಿಡಿಯೋ ಹೆಂಗೈತೆ ಅಂತ ನೋಡಿ ನಿಮ್ಮ ಅಭಿಪ್ರಾಯ ಹೇಳ್ರಿ.
ಹಿಂಗ ನಿನಗೇನ್ ಅನ್ನೋದೈತಿ?
ಅದ ನೋಡ್ರಿ, ಫುಲ್ ಕತ್ಲಾಗ್ಬಿಟ್ಟೈತಿ. ಕತ್ತಲ್ದಾಗ ಪಾನಿಪುರಿ ನಡೆಸಿವ ನಾವು ಇಲ್ಲಿ ದಗದ.
ಈವ್ನಿಂಗ್ ಸ್ನ್ಯಾಕ್ಸ್, ಚಟ್ಪಟ ಚಟ್ಪಟ ಸ್ನ್ಯಾಕ್ಸ್, ಚಟಪಟ ಚಟಪಟ ತಿಂದ್ಬಿಡು. ನೀನ ತಗೋ ಈ ಈ ವಿಡಿಯೋಕ ಎಷ್ಟ್ ಬರ್ತದ ಎಲ್ಲ ನೀನ ತಗೋ.
ಯಾ ಏನು ಬೇಕವ
ಅಮೌಂಟ್ ನಮಗೂ ಅರ್ಧ ಶೇರ್ ಬರ್ಬೇಕು, ನಾವು ವಿಡಿಯೋದಾಗ ಬಂದೆ.
ಅಮೌಂಟ್? ನನಗೆ ಅರ್ಧ ನೀವು ಫುಲ್ ತೊಗೊಂಬಿಡವ. ನೀನು, ನಿನ್ನ ಗಂಡ, ನಿನ್ನ ಮಗಳು ಮೂರು ಮಂದಿ ತೊಗೊಂಬಿಡ್ರಿ, ನಮಗೇನೋ ಬೇಡ ಆಯ್ತಾ?
ಅಕ್ಕಿ ಜಗ್ಗಿ ಬಡ್ದ ಬರ್ತಾಳ ಈಗ.
ನಮ್ಮ ತಂಗಿ ಇವತ್ತ ಪಾನಿಪುರಿ ರೆಡಿ ಮಾಡ್ಯಾಳ್ರಿ, ಹೋಮ್ ಮೇಡ್ ಪಾನಿಪುರಿ. ಪಾನಿಪುರಿ ತೋರ್ಸದನ ಕಾಣದ ಬಿಡು. ಒಂದು ಗೊಬ್ಬರ ಚೀಲ ಹುರಿದಾಳು ಪಾನಿಪುರಿ, ಕರ್ದಾಳು.
ಕನತಾವಲ್ಲ ಮತ್ತೇನ್ ತೋರಸ್. ಕರ್ದಾಳು ಹುರ್ದಾಳಲ್ಲ
ಇದೇನದ ಏನ ಏನದ ಹೇಳು ಒಮ್ಮರ ಹೆಸರು ಹೇಳ.
ಪಾಣಿ, ಮತ್ತೇನೆಲ್ಲ ಹುಳಿ ಪುದೀನ
ಏನ ಹುಳಿ ಹೇಳ. ಇದು ಏನದ? ಇದು ಆಲೂ ಒಟ್ಟ ಏನು ಹೊರಗಿನ ಟೇಸ್ಟ ಬರ್ಬೇಕಂತ ಸೇವ್ ತೋರ್ಸ.
ಸಬ್ಜಿ ಹಲೋ
ನೀನು ಬಲ್ಲಿ ಇಟ್ಕೊಂಡಿಲ್ಲ ಮುಚ್ಕೊಂಡ.
ಸೇವ್ ಮುಚ್ಕೊಂಡ್ ಇಟ್ಕೊಂಡ
ಹಾ, ಈಕೆ ರಾಜ್ಕುಮಾರಿ ಅಕಾಡೆಮಿ ಕಡೆ ಈ ಕಡೆ ಅಕಾಡೆಮಿ ಮಾಡತ್ತಾರ.
ಆಗಳ ಬಂದ. ಹೇಯ್
ಇದು
ಆಕಿ ಕಾಯತಾಳೆ ಯಾವಾಗ ಹೇಳಿಲ್ಲಿ ಅಂತ.
ಅಪ್ಪಾಜಿ, ಮಮ್ಮಿ, ನಡ್ಬರ್ಕ್ ಚಿನ್ನ ಕುರುಳಿ ಮೂರು ಮಂದಿ ನೋಡ್ರಿ ಹೆಂಗದಾರ. ಇವ್ರ ಬಗ್ಗೆ ಕಾಮೆಂಟ್ ಮಾಡ್ರಿ.
ಅಕ್ಕಿ ಹಂಗ ನೋಡ್ತಾವಡ.
ಅವಾಗ ಅವಾಗ ಇವರು ಜಾಯ್ನ್ ಆಗ್ತಿರ್ತಾರ. ಹಾಗೆ ದಿವಸ ಬರ್ತಿರ್ತಾರ ನಡ್ಬರ್ಕ ಮಹಾಪ್ರಭು ನೀವೇ ಇಲ್ಲಿ ಅಂತ ಹೇಳಿ ಮತ್ತೆ ಹೋಗ್ತಾಳ. ಹೌದಾ? ಈಕೆ ಏನ್ಗೆ ನಿಮ್ಗೆ ಗೊತ್ತೈತಿ.
ನನ್ ಮಕ ಹಳೆದಾಗ್ಬಿಟ್ಟೈತ ಅವ್ರಿಗೆ, ಹೊಸ ಮುಖ ಅಷ್ಟ ತೋರಿಸ್ರಿ.
ಇಟ್ಟು ಸಾಕಲ್ವಾ? ಹ್ಮ್ ನೋಡ್ರಿ, ನಾನು ನಾನು ಹೆಲ್ಪ್ ಮಾಡಿ ಕೊಡತ್ತೀನಿ ಅವ್ರಿಗೆ.
ಏ, ಇನ್ನ ಸಣ್ಣ ಮಾಡೋಣ.
ನಾವ್ ಇಷ್ಟ ಮಾಡಿ ಈಗ ನೀವು ಹಾಕೊಡ್ಬೇಕು, ನಾವಿಬ್ರು ತಿನ್ಬೇಕು.
ಮತ್ತು ಇಟ್ರ ಮಾಡ್ಬೇಕಲ್ಲ.
ಆಯ್ತು, ತಿನ್ನಾಕ ರೆಡಿ ಆಗಿ.
ಯಾ ಇನ್ನು ತಿನ್ನಕ್ಕೆ ರೆಡಿ ಯಾರಿ ಅವನು ಪಾಪ ನೀವು ಸಂಭಾಳ್ಸಕ್ ಬಿಟ್ಟಿವಿ.
ಅಕ್ಕಿ ನೋಡಲ್ಲ ಎಷ್ಟು ಜಲ್ದಿ ನೋಡತ್ತ.
ಆಕಿ ಯಾವಾಗ ಜಗ್ಲಿ.
ಅಕ್ಕಿಗೊಂದ್ ಸ್ವಲ್ಪ ಭಯ ಅಲ್ಲ.
ಪಾನಿಪುರಿ ಅಲ್ಲ, ಅಲ್ಲಿ ಎಂಟು ಆರು ಕೊಡ್ತಿರ್ತಾರ ಅಮೃತದಲ್ಲಿ ನಿಮಗವು ಅಲ್ಲ, ನಿಮ್ಮ ಚೀಲ್ ಚೀಲ್ ಹುರಿದಾಗ ನನಗೆ ಗೊತ್ತು.
ಇಲ್ಲ ಇಲ್ಲ, ಬಾ ಇದು ಹಾಕ್ ಬಾ.
ಅಲ್ಲ, ನಾ ಅಷ್ಟ್ ಕೊಣ ಕರ್ದೇನಿ, ಯಾರ ಸಲುವಾಗಿ ಕರ್ದೇನಿ ಒಂದ್ ಸ್ವಲ್ಪ ಯೋಚನೆ ಮಾಡ.
ಹೋದ್ ಸರಿ ಮಾಡ್ದಾಗ ಯಾರ್ ಜಾಸ್ತಿ ತಿಂದಾರನ್ನ?
ಯಾರ್ ಜಾಸ್ತಿ ತಿಂದಾರ?
ಹಾ
ಇಲ್ಲವ ನೋಡ್ರಿ, ನಾನ ಜಾಸ್ತಿ ತಿಂದೀನಿ ಒಪ್ಕೊಂತೀನಿ. ಯಾಕಂದ್ರ ನಾನ ತಿನ್ನೋದು ಕಡಿಮೆ, ತಿನ್ನಕ್ಕೆ ಚಾಲೂ ಮಾಡಿದೆ ಅಂದ್ರೆ ಒಂಥರ ಜೆ ಸಿ ಬಿ ಇದ್ದಂಗೆ ನಾವು.
ಈಕಿ ನೋಡಿಲ್ಲ, ಈಕಿ ಜೂಮ್ ತಗೋಕ ಒಂದ್ ಸ್ವಲ್ಪ.
ಏನ್ ಖುಷಿ ಆಗೈತೆ ಅದಕ್ಕೆ.
ನೋಡಿ ಕುಣ್ಯಾತಾಳಿಗೆ
ಏ ಸುಬ್ಬಿ, ಓ ಇಲ್ಲ ನೋಡಿಲ್ಲ Manu,
ಏನ್ ನೋಡತ್ತಾನೆ?
hi hi hi.
panipuri today special panipuri.
Pani puri puri pani ನೋಡು ನೋಡು.
Speed ಹೊಡಿ ನೋಡು, ಎರಡು ಸ್ಪೀಡ.
ಅದಕ್ ಮುಂದಿಂದ ಈ ಸ್ಪೀಡ್ ಹೊಡಿದೆಲ್ಲ ಹೊಡಿತಾರ, ಅದ್ರೊಳಗ ಹಾಕೋ ಹೊಡಿತು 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 ಹೊಡಿತು.
ಅಲ್ಲೇ ಅವಳ ಉಲ್ಟಾ ಹೊಡೆದ್ನೇನ ಅಲ್ಲ ನಿಗರ್ಸಿರು ಅಂತಂದ್ರ ಮತ್ತೇನು ತೆಗಿ ಚಲೋನೇ ಕರೀದಿಲ್ಲ ಅವನಿಗೆ.
ಉಲ್ಟಾ ಉಲ್ಟಾ ಉಲ್ಟಾ.
ಅಕ್ಕಿ ಮೂಕ ವಿಸ್ಮಿತ ಗಪ್ಪನ.
ಎಲ್ಲ ಮಾತಾಡಕತ್ತದ, ಮನೆ ಹೊಡೆದಂಗೆ ಮಾತಾಡ್ತಾತ.
ಯವ್ವ ಜೊತೆ ನಿನ್ ಮರ್ಯಾದೆಲ್ಲ ತೆಗಿತಾರಲ್ಲೇ.
ಹಾಂ ಹೌದು, ಮಾತಾಡ್ದಲ್ಲ ಅವನಿ.
ಇಲ್ಲ, ನಾ ನೋಡಿ ಅಣ್ಣ, ನಾ ಭಾಳ ಮಾತಾಡುದು ಯಾವಾಗಾರ.
ಹಾಂ
ಅದಿಲ್ಲ, ನಾನು ಸೂಕ್ಷ್ಮ. ಬರ್ರಿ ಎಲ್ಲಾರು.
ತಂಗಿ ಇಟ್ಟಕ್ಕ ಹಾಕಿ ಅವನಿ ಕಂಟಿನ್ಯೂ ಕಂಪ್ಲೀಟ್ ಇದನ್ನ ಮಾಡಿದನ.
ಹೇಳು ನಮ್ಮ
ನಾನು ನಾನು ಇನ್ನು ಮೇಲೆ ಇವ್ರ ಜೊತೆ ವಿಡಿಯೋದಲ್ಲಿ ಪಾಲ್ಗೊಳ್ಳುತ್ತೇನೆ.
ನಾವು ಇನ್ಮೇಲೆ ಇವ್ರ ಜೊತೆ ವಿಡಿಯೋದಲ್ಲಿ ಪಾಲ್ಗೊಳ್ಳುತ್ತೇನೆ.
ನಿಮ್ಮ ಸಪೋರ್ಟ್ ಹೀಗೆ ಇರಲಿ.
ನಿಮ್ಮ ಸಪೋರ್ಟ್ ಹೀಗೆ ಇರಲಿ.
ಹಾ
ದೇವ್ರ ಮಂತ್ರ ಹೇಳ್ತಾ ಮಾಡತ್ತೆ ಅಣ್ಣನ ಹೇಳ ಹೇಳಕಲ್ಲ.
ಅಲ್ಲ, ಮದ್ವಿ ಮದ್ವಿ ಒಳಗೂ ಇಷ್ಟ ಚಂದಂಗ್ ಹೇಳಿಲ್ಲ ಅವ್ರು.
ನಾನು ಎಂದು ನಾನು ಎಂದು ನಾನು
ಸಾಕ್ ಸಾಕನ.
ಪ್ರಮಾಣ ವಚನ ಸ್ವೀಕರಿಸ.
ನಮ್ಮ ದೋಸ್ತ ನಾವಿಬ್ರು ಒಂದ ಊರಿನವ್ರಲ್ಲಿ ಆಜು ಬಾಜು. ಎರಡು ದೂರ ದೀಪ ಅದನ್ನ ಎಟ ಓನ್ಲಿ ಹದಿನೆಂಟು ಕಿಲೋಮೀಟ್ರ್ ನಾ ಇರೋ ಜಾಗದಿಂದ.
ಹದಿನೆಂಟು ಕಿಲೋಮೀಟ್ರ್ ಹದಿನೆಂಟು ಕಿಲೋಮೀಟ್ರ್.
ಇಲ್ಲಿ ಮಾತ್ರ ಐದು ಮೀಟ್ರ್ ದೂರ ಇಲ್ಲ, ಬಾಜು ಬಾಜು ಒಂದ ಗಾಡಿ ಇಬ್ಬರು ಮನೆಗೆ.
ಹದಿನೆಂಟು ಹೆಜ್ಜೆ ಹಾಕ್ಬೋದ, ಹದಿನೆಂಟು ಹೆಜ್ಜೆ ಆಗುಲ್ಲ ಹತ್ತು ಹೆಜ್ಜೆ.
ನಾನೇನಾರ ಹೋಗ್ಬೇಕಂದ್ರೆ ಇವ್ರ ಮನೆ ಮುಂದೆ ಹಸಿ ಹೋಗ್ಬೇಕು, ಹಂಗೈತಿ. ಬಿಲ್ಕುಲ್ ಬಾಜು ಬಾಜುನ ಸೆಟ್ ಆಗಿವಿ.
ಏ ಬಾಬೆ
ಸಂತ ಮಾತಾಡೋ ಮರ ಏನಾರ ಇವ್ರ ಧರ್ಮ ಪತ್ನಿ ಹೌದಾ?
ನೋಡಿ ಎಷ್ಟೊತ್ತನ ಹೊರ ಹೇಳ್ತಿದ್ದ
ಈ ಚಿನಕುರುಳಿ ನೋಡಿರ ಆಲ್ರೆಡಿ.
ಸುಬ್ಲಕ್ಷ್ಮಿ ಅವರೇ.
ಇವರು ಪಾನಿಪುರಿ ಮ್ಯಾನೇಜರ್ ಇವರು.
ನಾನಾ ನಂಗೆಲ್ಲಿಂದ ಮ್ಯಾನೇಜರ್ ಪೋಸ್ಟ್ ಕೊಡಕ್ಕಂತ ಮರ
ಎಲ್ಲ ನಮ್ಮ ಸಿದ್ಧತೆ ನಡೆದೈತಿ. ತಿನ್ನೋದ್ ಮುಂದೆ ಎಲ್ಲ ರೆಡಿ ಮಾಡಿ ನಿಮಗೆ ತೋರಿಸ್ತೀವಿ ನೋಡೋಣ.
ತಿನ್ನಕರೆ ನಮ್ಮ ಅವ್ರಿಗೂ. ನಾನು
ಎಲ್ಲ ರೆಡಿ ಮಾಡಿ ಕರೀ ನಾವು ಆಸೆ ತೋರಿಸಿದಂಗೆ ಆಕೈತಿ. ಹಂಗ ಮಾಡಿಬಿಟ್ರ ಕೈಯಾಗ ಹಿಡಿದು ತುಂಬವ ನೀ ಹಂಗ ಹಿಂಗ್ಯಾಕ ತಂಗಿನಿ
ಆಕಿಗೆ ಆ ನಿದ್ದೆ ಬರತೈತಿ. ಮಮ್ಮಿ ಯಾರು ತಿಂತೀರೋ?
ಕೈಯಾಗ ಹಿಡಿದು ತುಂಬ.
ಕೈಯಾಗ ಹಿಡಿಬೇಕನ?
ಅದಲ್ಲ, ಪುರಿ ಕೈಯಾಗ ಹಿಡ್ಕೊಂಡು ಆ ಸ್ಪೂನ್ದಿಂದ ಹಾಕ.
ಆಕೆ ಹೆಂಗಂದಿ ಹೆಂಗಂದಿ?
ಬಾಯ್ ಬಿಟ್ರೆ ಸಾಕು, ಹಿಂಗಿರಂಗಿಲ್ಲ ಅಂತ ಕಮೆಂಟ್ ಮಾಡಿರ ಸುಮ್ಮನೆ.
ಕಟಕ್ ಪಾನಿಪುರಿಗಿಂತ ಕಟಕ್ ರೊಟ್ಟಿ ಮುರಿದ,
ಉತ್ತರ ಕರ್ನಾಟಕದ ಪಾನಿಪುರಿ ಸ್ಪೆಷಲ್ ಹಂಗನ?
ಹಾ,
ಕಟಕ್ ರೊಟ್ಟಿ.
ಕಟಕ್ ರೊಟ್ಟಿ ಸಾರು ಮುರಿದ.
ಉತ್ತರ ಕರ್ನಾಟಕದಾಗ ಪಾನಿಪುರಿ ನಡೆಯಂಗಿಲ್ಲ, ಇವೆಲ್ಲ ಬೆಂಗಳೂರ್ದಾಗ ನಡೀತಾವು.
ಯಾಕ
ನಮ್ಮಲ್ಲಿ ಏನೇ ಇದ್ರು ಅವ್ ಎಲ್ಲಿ ನಮ್ಮಲ್ಲಿ ಜಾಸ್ತಿ, ನಮ್ಮಲ್ಲಿ ಜೋಳ ರೊಟ್ಟಿನ
ಇಡೀ ಜಗತ್ನಾಗ ಪಾನಿಪುರಿ ತಿನ್ನಕ ಹಾಕ್ಬಿಟ್ಟಾರ ಈಗ.
ಉತ್ತರ ಕರ್ನಾಟಕ ಮಂದಿ
ಹೊತ್ತು ನಿಂದು ಹೊತ್ತು ಹೊತ್ತು
ಅಯ್ಯೋ ಅಯ್ಯೋ, ಮೈಕು
ಪಾನಿಪುರಿ ತಿಂತ.
ಹೊತ್ತು.
ಮೈಕು ಮೈಕ್ ಜೋರ.
ಕಳಿಸಿಲ್ಲ ಆಕಿ. ಆಕಿ ಕಳಿಸಿಲ್ಲ, ಮೈಕ್ ಕಳಿಸಿಲ್ಲ, ಮೈಕ್ ಟಾರ್ಗೆಟ್ ಮಾಡ್ಯಾಳ ಆಕಿ. ಪುಚ್ಚ ಕಿತ್ತು ಒಟ್ಟ ಒಗದು ಬಿಡಾಕಿ ಆಕಿ.
ಕೋಳಿ ಚಾಲು ಆತ್. ಕೋಳಿಗೆ ಹೊತ್ತಿಲ್ಲ ಎಳೆ ಎಲ್ಲ ಸುಮ್ಮನೆ ಹೋಗುತ್ತ.
ನಮಗ್ ಸಂಡೆ ಬರಾಕೈತಿ ಅಂದ್ರೆ ನಮ್ ಕೋಳಿ ಒದ್ರಾಕತ್ತೈತಿ.
ಇದಕ್ಕೂ ಶೇರ್ ಸಾಕು.
ಪಟ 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 ಮಾಡ್ರಿ, ಹೊಟ್ಟೆ ಹಸದೈತಿ.
ಪಾನಿಪುರಿ ಪಾನಿಪುರಿ
ಅಲ್ಲ, ನಿಮ್ಮ ಅಣ್ಣಗ್ ನೋಡು ಪಾನಿಪುರಿ ಮಾಡಕ.
ಇಲ್ಲೇ ನೋಡತ್ತಿ ನೀನ,
ಪಾನಿಪುರಿ ಮುಂದಿಟ್ಕೊಂಡು ಎಷ್ಟೋ ತನಕ ಕುಂಡ್ರದವ.
ಅಲ್ಲ ಇಲ್ಲೇ ನೋಡತ್ತಿ ನೀನ. ಓಯ್ ಹುಡುಗಿ, ಇಲ್ಲೇ ನೋಡತ್ತಿ.
ಏ ಜ್ಯೋತಿ, ಆಚೆ ಕಡೆ ಹೋಗಿನಲ್ಲ ಇನ್ನೇ ಈಗ ಹೋಗಿ ಕುಂತೇನೆ. ಅಡಿಗೆ ರೆಡಿ ಐತಿಲ್ಲ, ಊಟಕ್ಕೆ ಹಚ್ಚ ನಡಿ ಅಂತ. ನಾ ಅಂದೆ, ಇಟ್ಟತನ
ಏನೋ ನೆನಪೇ ಇಲ್ಲ,
ಹಾಂ,
ಇಟ್ಟತನ ಎದಕ್ ಹೋಗಿದ್ದೇನೆ ಆಚೆ ಕಡೆ ಎದಕ್ಕೆ ಇದೇನ
ಪಾನಿಪುರಿ ನೆನಪೇ ಇಲ್ಲ. ಹೌದಲ್ವಾ? ನಮ್ಮ ಪಾನಿಪುರಿ ನೆನಪಿರ್ಲಿಲ್ಲ. ಮನಸ್ವಿ
ಪಾನಿಪುರಿ ತಿನ್ನೋದ್ ನೆನಪರ ಐತಿಲ್ಲ ಅಂತ ನಾ ಅಂತೀನಿ.
ಅದು ಅದಕ್ಕೆ ನೆನಪು ಮಾಡಕ್ಕೆ ಬಂದಿದ್ಲಲ್ಲ ಈಗ.
ಅಯ್ಯೋ, ನನ್ ನೆನಪೇ ಇಲ್ಲ ನೋಡು.
ಮನಸ್ವಿ ನೆನಪಿರ್ಲಿಲ್ವ ನಮಗ? ಬಾಡ್ ಚಿಪ್ಪದ ಬಿಡ ಯವ್ವ.
ನೆನಪು ನೆನಪು ಮಾಡಿ ಬಂದಾಳ ಈಗ ಆಕಿ.
ಅಕ್ಕಿ ಫಸ್ಟ್ ಬೋನ್ಗಿ ಮಾಡ್ಯಾಳ, ಬೋನ್ಗಿ ಫಸ್ಟ್ ಮಾಡ್ಯಾಳ.
ಹಾ
ಬೋಡ್ಗಿ ಮಾಡಿ ಎಲ್ಲ ಹೊರಗೆ
ತಂಗಿ ಸ್ವಲ್ಪ ಒಗಾತಿ ಹಂಗ ಹಾಕುವ. ಒಗಾತಿ ಅಂದ್ರೆ ಅರ್ಥ ಆಗತ್ತಿಲ್ಲವ.
ಇಲ್ಲ ಇಲ್ಲ, ನೀ ನಿಮ್ಮ
ಹಾ ಈ ಕಡೆ ಕರ್ಕೊಂಡ್ ಬರ್ಬೇಡ ಮರ, ಜಗ್ಗಿ ಬಿಡ್ತಾಳು.
ಜಗ್ಗಿ ಬಡಿತಾಳ ಆಕಿ ನೋಡುದ.
ನಿದ್ ನಿದ್ದೆ ಬಂದ ಆಕಿ.
ಜಗ್ಗಿ ಬಿಡಿ ಜಗದ್ಗುರು. ಏನ್ ನೋಡ್ತಾಳೆ ಇಲ್ಲಿ ಬರೀ ಈಕಿ? ಏನ್ ನೋಡ್ತಾಳ?
ಆಕೆ ಅದು ಅಳಗಾಡಕತ್ತಿಲ್ಲ, ಅದಕ್ಕೆ ಇದ್ರದ ಮೈಕದ್ದು.
ಹಾ ಅದನ್ನ ಅಳಗಾಡ್ಲಾರಂಗ ಮಾಡ್ತೀನಿ ತೋಯ್ ಮೇಲೆ ಅಂತ ಹಿಡಿದ್ ನೋಡ್ಗ ಅಲ್ಲಿ ಕೈಯಾಗ. ಇನ್ನೇನ್ ನೋಡ್ತೀನಿ ನೋಡಿ, ನೋಡ ನೋಡ.
ಸುಬ್ಬಿ ಹಿಂಗ ಹಿಡಿಯ ಹಿಡೀಲ್ ಬರ್ತಾ ಈಗ ಆಕಿ ಕರೀದಟ್ಟ ತಡ ಈಗ.
ಓಡಿ ಬರ್ತಾಳೆ ಅಂದೆ.
ವಾ,
ನಮ್ಮ ಅಣ್ಣಗ
ಪಾನಿಪುರಿ ಕಾಲಿಟ್ಟೆ ಅಂದ್ರೆ ಎಲ್ಲ ಪೌಡ್ರ್ ಆಗಿರ್ಬೇಕು ನೋಡು.
ಇಲ್ಲ, ಈಗ ಫಸ್ಟ್ ಅಣ್ಣಗ ಏ ಏ
ಹಾ ಹಾ ಏ ಹುಡುಗಿ,
ಹುಡುಗಿ ಶುರು ಮಾಡಿದ್ಲ
ಪುರಿ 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 ತಿನ್ನಕ್ಕೆ ಸ್ಟಾರ್ಟ್ ಮಾಡಿ.
ಏ ಹುಡುಗಿ ಅಂದ್ರೆ ನೋಡುದು ಕಲ್ತಾಳೆ ಈಗ. ಏ ಹುಡುಗಿ ಹಿಂಗ್ಯಾಕ, ಏನದ ಸಾಂಗ?
ಮಾಡ್ತೀಯ ದಿಮಾಕ್.
ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ದಿಮಾಕ?
ಅಯ್ಯ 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 ಅಯ್ಯ, ಆಗಲೇ ಒಂದ್ ಹಿಂಗ ಮಾಡ್ಯಾಕ ಕೊಕ್ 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 ಮಾಡ್ಯಾಳ ಈಗ.
ಮುಂದೇನೈತಿ ಅದು? ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ದಿಮಾಕ?
ಹೋತ್ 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 ಹೋತ್.
ಗೊತ್ತಿಲ್ಲ ಮಾರ.
ಏಯ್ ಹುಡುಗಿ,
ಯಾಕವ ನೀ ಹುಡುಗಿ ಅಂತಿ ಪಾಪಕ್ಕಿಗೆ?
ನೀ ಏನಂದ ಇಟ್ಟತನ?
ನಾ ಹುಡುಗಿ ಅನ್ಬೋದು ಅದನ್ನ, ನನ್ನ ಪರ್ಮಿಷನ್ ಫುಲ್ ಐತಿ.
ಬರ್ರಿ ಎಲ್ಲಾರು ಪಾನಿಪುರಿ ತಿನ್ನೋನು.
ಪಾನಿಪುರಿ ನೋಡು.
ನಮ್ಮಣ್ಣ ಕರೆ ಬರ್ರಿ.
ಬರ್ರಿ.
ಸೂಪರ್ ಐತೆ ನೋಡ್ರಿ ಪಾನಿಪುರಿ, ಮಸ್ತ್ ಐತೆ. ಮೊನ್ನೆಗಿಂತ ಮಸ್ತ್ ಐತೆ. ಹೆಂಗೆ
ಹ್ಮ್ ಮನ್ನಿಗಿಂತ ಮಸ್ತ್.
ಹ್ಮ್
ಎರಡನೇ ಸಲ ನೋಡಿದ್ರು.
ಕಣ್ಣ
ಎಲ್ಲಾರು ಬಿಡ್ತೀನಿ ಹತ್ರ.
ಮೊನ್ನೆ ಒಂದ್ ಗಜ್ಜಿಷ್ಟು ಬಡ್ದೇವ್ರಿ.
ಕಣ್ಣಾಗ ತಾನ ಕಣ್ಣಾಗ ತಾನ ನೀರು ಬರ್ತಾವ ಈಗ ಆಟೋಮೆಟಿಕ್ <laughs> ಒಟ್ಟು ತಿನ್ಬಿಡ್ಲೆ.
ಬಾ
ಬರೆಲ್ಲರೂ ಪಾನಿಪುರಿ ತಿನ್ನೋಣ.
ನುಂಗು ನುಂಗು.
ಆಕಿ ಎದಕ್ಕೆ ತಿನ್ನೋಳಪ್ಪ ಅಂತಂದ್ರ ಕೈಯಾಗ ಆಕಿ ಸ್ಟ್ಯಾಂಡ್ ಕೊಟ್ಟಿನಿ ಮೊನ್ನೆ.
ಕ್ಯಾಮ್ರಾ ಹಿಡ್ದೇನ್ರಿ ಕೈನು.
ಇಲ್ಲ ಎರಡು ದಿನದಿಂದ ಹೇಳಿದಲ್ಲ ಆಕಿ, ಏ ನಾನ ಕೈಯಾಗ ಹಿಡಿದು ವಿಡಿಯೋ ಮಾಡ್ತಂತ ಹೇಳಿ ಅದಕ್ಕೆ ಕಲ್ಲಿ ಆಕಿ ಕೈ ಸ್ಟ್ಯಾಂಡ್ ಕೊಟ್ಟಿನಿ. ನಿನ್ನ ಮುಖ ಕಟ್ಟಾಯ್ತು ನೋಡಲ್ಲಿ,
ನನ್ ಮುಖ ಕೈ ಹಿಡ್ಕ ಕೈ ನುಸಾತನಲ್ಲ.
ಹೌದಾ? ಹಿಂಗ ನೋಡಿ ವಿಡಿಯೋ ಮಾಡೋದಂದ್ರೆ ಹಿಂಗ ಇರ್ಬೇಕು, ಬರ್ತದ ಸಾಕ.
ಹ್ಮ್ ಆ ಸಾಕು ಬಂದ.
ಈಗ ಎಲ್ಲ ತಿಂದು ಖಾಲಿ ಮಾಡಿಬಿಟ್ಟಿವಿ.
ಈಕಿಗೆ ನಾನು ಕೊಟ್ಟಿಲ್ಲ ಅಂತ ಅಳತಾಳ.
ಇಕ್ಕೆ ಬೇಕು ಬಾಯಿ, ಇಕ್ಕೆ ಬೇಕು ಬಾಯಿ ಕಿರಿಕಿರಿ ಮಾಡತ್ತಾಳು.
ಬಾ ಬಾ
ಯಾಕೆ ಕಿರಿಕಿರಿ ಮಾಡತ್ತೀನಿ? ಏನು ಬೇಕಾಯ್ತು ನಿನಗೆ?
ಬಾ ಮಾಮಾಗ ಬಾ ಅಣ್ಣ.
ಪಾನಿಪುರಿ ನೀವು ಎಲ್ಲರೂ ನಾನು ಮುಂದೆ ಕೂತ್ ತಿಂದಿರಿ, ನನ್ನ ಕೊಟ್ಟಿಲ್ಲ ಫೀಲ್ ಆತ.
ಯಾಕ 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 ಶುಕ್ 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 ಶುಕ್.
ಯಾಕ ಯಾಕೆ ಯಾಕೆ? ಇಲ್ಲಿ ನೋಡಿಲ್ಲ, ಇಲ್ಲಿ ನೋಡಿಲ್ಲ
ಅಲ್ಲ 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 ಇಲ್ಲಿ ಇಲ್ಲಿ ಅವ್ವಾ
ವಿಡಿಯೋ ಯಾಕ?
ಬಾ ಬಾ ಮುಂದಕ್ಕೆ ಬಾ ಮುಂದಕ್ಕೆ ಬಾ ಮುಂದಕ್ಕೆ ಬಾ ನೀ ಬಾ ನೀ ಟಾರ್ಗೆಟ್
ಆ ಈಕೆ ಕೈಯಲ್ಲಿ ಕೈ ಹಾಕವ್ರಿ, ಕೈ ನೋಡ್ರಿ, ಕೈ ನೋಡ್ರಿ. ಮೈಕ್ ಮೈಕ್ ಬೇಕು.
ಹೋದ್ರೆ ಎಲ್ಲಾರು ನಡ್ರಿ.
ಹೆಂಗೈತೆ ಪಾನಿಪುರಿ? ಎಲ್ಲರೂ ಹೋದ್ರು ನಾ ಇಬ್ಬರ ಕೂತೀವಿ ಈಗ ಮುಗಿಸಿ ಎಲ್ಲ ಪಾನಿಪುರಿ.
ಮುಗಿಸ್ ಮುಗಿಸ್ ಮುಗಿಸ್
ಈಗ ಆ ಚೀಲ ಇಲ್ಲಿ
ತಳಕ ಹತ್
ಇದು ತುಂಬಿದ್ದು ಇದನ್ನು ಎಲ್ಲ ಖಾಲಿ ಮಾಡಿಬಿಟ್ಟಿವಿ
ರಾಕ್ಷ.
ನೋಡ್ರಿ.
ನಾವ್ ಪಾನಿಪುರಿ ತಿಂದ್ಬಿಟ್ಟಿದ ಹಾಕಿ ಹಾಯ್
ಕಿಡಿಗೇಡಿ, ಈ ಕಿಡಿಗೇಡಿ ಗಿಡಿ ಒಟ್ಟ ಸುಮ್ಕೊಂಡ್ರು ಅಂತ ನೋಡು. ಏ ಹುಡುಗಿ, ಏ ಪ್ಲಾಸ್ಟಿಕ್ ಹಾಕಿ ತಿಂತಾಳೆ, ಪ್ಲಾಸ್ಟಿಕ್ ಕೊಡಕ್ಕೆ ಹುಡುಗಿ ಬಾಯ್.
ತಿನ್ನಂಗಿಲ್ಲ ಆಕಿ ಹಂಗ ಅದ್ರದ್ದು ಸೌಂಡಿಗೆ ಆಟ ಆಡ್ತಾಳ ಅದ್ರ ತಗೋ.
ಈಗ ಏನತ್ತೆ ಹುಡುಗಿ ನಿನ್ ಜೀವ?
ಈಗ ಆಕಿ ಕುಂದ್ರಂಗಿಲ್ಲ ಈಗ. ಹಾ ತೋನಿಲ್ಲ.
ಮನಸ್ವಿ ಮನಸ್ವಿ
ಮನು ಮನು ಅವರೇ ಮನು ಅವರೇ
ಯಾ ಈ ಬಾಟ್ಲಿ ಈ ರೀತಿ ಹೋದಾಳು
ಎಲ್ಲ ಒಗದಾಡಿ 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 ಹೋ ಇನ್ನೊಂದಿಟ್ಟು ನಿಂತ್ವ ನಮ್ನು ಎತ್ ಹೊರ ಹೋಗಿದ್ದಾಳೆ.
ಯಾಯ್ತು ತಗೋಬಿಡ್ತಾಳೆ ಅಂತ.
ಡಿಂಗ್ ಚಕ್ಕ ಡಿಂಗ್ ಚಕ್ಕ ಡಿಂಗ್ ಚಕ್ಕ ಡಿಂಗ್ ಚಕ್ಕ ಡಿಂಗ್ ಚಕ್ಕ ಡಿಂಗ್ ಚಕ್ಕ.
ನಮ್ಮ ತಂಗಿ ಇನ್ನೇನು ಭಾಷಣ ಹೇಳ್ತೇವೆ ಅನ್ನೋ ಟೈಪ್ ರೆಡಿ ನಿಂತಾಳೆ ಆಕೀಗ. ಪಾನಿಪುರಿ ಭಾಳ ಚಲೋ ಆಗಿದ್ದೇವ. ಹೇಳವ ಏನಾರ?
Super super super, thank you so much.
ಏನಂತೀರ?
ಹಾಂ
Thanks ಅಣ್ಣ.
ನಿನಗಾಕಿ ಹೊಳ್ ಟ್ಯಾಂಕ್
ಅಲ್ಲ, thanks ಹೇಳ್ಬೇಕಂತ ಕೇಳತ್ತೀನಿ, ಹೆಂಗಿದೆ ಕಾಂಪ್ಲಿಮೆಂಟ್ ಕೊಡತ್ತೀನಿ.
ಹಿಂಗ ಅಲ್ಲ, ಇಲ್ಲ
ಕಾಂಪ್ಲಿಮೆಂಟ್ ಕಮೆಂಟ್ರಿ ಮಾಡತ್ತೆ ನಾವು ಕಮೆಂಟ್ರಿ.
ಇಲ್ಲ ತಂಗಿ ಕೇಳಿಲ್ಲ
ಎಲ್ಲ ಅತ್ತಿ ಬಂದ್ ಮಾಡಿ ಹೋಗ್ಯಾಳ, ಇಲ್ಲೇನೈತಿ?
ಅಲ್ಲಿ ಅವ ಹೆಂಗತಾನ ಇಲ್ಲ ಏನಾಗತ್ತಾನ, ನಾನು ಎದಕ್ಕೆ ನಿನಗೆ ಪಾನಿಪುರಿ ಪಾನಿಪುರಿ ಯಾಕೆ ಹಿಂಗೆ ಚಲೋ ಆಗ್ಯಾವ ಅಂತ ಹೇಳಿನಂದ್ರೆ, ನೀ ಹಿಂಗ ವಾರ ವಾರ ಏನಾರ ಮಾಡ್ಕೊಂತಿರೋಣ, ಹಂಗ ತಿಂತಿರ್ತೀವಿ ಹೌದಾ?
ಅತ್ತಿ ಓನ್ಲಿ ಈಕಿನ ಇನ್ಚಾರ್ಜ್ ನಾನು.
ಮಾಡೋಣ ತಗೋ ಅಣ್ಣ.
ಮತ್ತು ಹಂಗ ಮುಂದಿನ ವಾರ ನಿನಗೂ ಏನಾರ ನಾನು ಸ್ಪೆಷಲ್ ಮಾಡಿ ತಿನ್ನಿಸ್ನಂತ
ವೆಜ್ ಎಲ್ಲ ನಾ ಮಾಡ್ತೀನಿ, ನಾನ್ ವೆಜ್ ಎಲ್ಲ ನೀ ಮಾಡೋಣ.
ಆಕಿ ಕಮಿಟ್ ಆಗ್ಬಿಟ್ಲು ನೋಡು ಒಂದ ಮಾತ್ನಾಗ ಕಮಿಟ್.
ಸಕ ಸಣ್ಣಗೆ ಪುಟ ಮಾಡಿಬಿಡ್ತಾಳೆ ಆಕೆ ಒಟ್ಟ.
ವೆಜ್ ಒಳಗೆ ಏನ್ ಬೇಕು ಹೇಳಿ ಎಲ್ಲ
ವೆಜ್ ಒಳಗೆ ಏನ್ ಬೇಕಾದ್ ಕೇಳೋಣ ನಾನು.
ಇಲ್ಲ ತಂಗಿ, ಈ ಈ ಸಲ ಪಾನಿಪುರಿ ನೀ ಮಾಡಿ
ಬಟರ್ ಚಿಕನ್, ಬಟರ್ ಚಿಕನ್.
Butter butter
chilli chicken, butter chicken ನೋಡ.
Chilli chicken, butter chicken, biryani, dum biryani
ಅಂತ ಹೆವಿ ಸ್ಪೆಷಲಿಸ್ಟ್ ನಾನು ನಿನಗೇನಂತೈತೆವ ಜೀವ
ಆಗಿ ಬೇಕಾಗ್ಯಾವ.
ಎಲ್ಲ ಮಾಡೋದು. ಯೂಟ್ಯೂಬ್ದಾಗ ತೆಗೆದು ಕೊಡ್ತೇನೆ ನೋಡಿ ಮಾಡೋಣ.
ಅಂತ ಸ್ಪೆಷಲಿಸ್ಟ್ ಅಲ್ಲ, ಬಟ್ ನನ್ನ ತಿಳಿದದ್ ನಾ ಮಾಡಿ ಹಂಡ್ರೆಡ್ ಪರ್ಸೆಂಟ್ ನೀನು ಕೊಡ್ತೀನಿ ಅವ್ವ. ಅದೆಲ್ಲ ಇನ್ನೊಂದು ಏನೋ ಹೇಳೋದೀನಿ. ಹಾಂ, ಇವತ್ತು ಯಾವಾರ?
ತಿನ್ನಕ್ ರೆಡಿ ಇದೆ ಹೆಂಗೆ?
ಓಕೆ, ಇದು ವಾರ ಬಿಡು. ನೆಕ್ಸ್ಟ್ ಟೈಮ ಸ್ನ್ಯಾಕ್ಸ್ ನಾ ಮಾಡಿ ನಿನ್ ಕರಿತೀನಿ, ಅದು ಹೆಂಗಾಗಿರ್ತದೆ ನೀ ಹೇಳಕ್ಕಂತ ನಾನೇ ಮಾಡ್ತೇನೆ.
ಸ್ನ್ಯಾಕ್ಸ್ ಬೇಡಣ.
ಸ್ನ್ಯಾಕ್ಸ್ ಬೇಡ, ನಾನ್ ವೆಜ್ ಬೇಕಂತ ಈಕಿಗೆ.
ಸ್ನ್ಯಾಕ್ಸ್ ಬೇಡ.
ಅಯ್ಯಪ್ಪೋ,
ಮತ್ ಸಂಡೆ ಮಾಡ್ತೀವಿ ಅಂದ್ರೆ ಬೇಡ ಅಂತ.
ತಂಗಿ ಅಲ್ಲ ನೀ, ನೀ ತಂಗಿ ಅಲ್ಲ ನೀ ರಾಕ್ಷಸ ತಂಗಿ ನೀ.
ಕಾಸ್ಟ್ಲಿ ಕಾಸ್ಟ್ಲಿ ಐತೆ, ಒಂದ್ ಸ್ವಲ್ಪ ಡಿಮ್ಯಾಂಡ್ ಕಾಸ್ಟ್ಲಿ ಐತೆ ಅಷ್ಟ.
ತಂಗ್ಯಾರ್ ಅಲ್ಲಲ್ಲ, ತಂಗ್ಯಾರ್ ಯಾವಾಗಲೂ ಎಕ್ಸ್ಪೆನ್ಸಿವ್ ಇರ್ತಾರಲ್ಲ, ಹೇಳಣ ಹೇಳ.
ಆತ್ ಬಿಡುವ ನಿನ್ನ ಆಸೆ. ಹ್ಞೂ ಅನ್ನವ, ನಿನ್ನ ಆಸೆ ಹಿಡಿಸ್ತೀನಿ.
ನೀ ಹೇಳದನ್ನ.
ತತ್ತಿ ನಡೀತಾವಲ್ಲವ
ಸತ್ಯನ ಸಣ್ಣ ಹುಡುಗರು ತಿಂತಾವ.
ತತ್ತಿ ನಾನ್ ವೆಜ್ ಅಲ್ಲ, ನಾ ಅದು ವೆಜ್ ಅಂತ ಪ್ರೂವ್ ಆಗೈತದ.
ಯಾವಾಗವ?
ಬಾಳ ದಿನದಿಂದ ಆಗೈತಿ.
ಬಾಳ ದಿನ ಆಗೈತ್, ನೀನ ಎಲ್ಲ ಹೇಳು.
ಒಂದ್ ನಿಮಿಷ ಅದನ್ನ ಕಟ್ ಮಾಡಿ, ಒಂದ್ ನಿಮಿಷ ಕಟ್ ಮಾಡ ಹಂಗ.
ಕ್ಯಾ ಕ್ಯಾ ಅಲ್ಲ, ಕ್ಯಾಮ್ರಾ ನಿಲ್ಲೋದಾಗ ಯಾಕೆ?
ಕಟ್ ಮಾಡ, ಕಟ್ ಮಾಡ.
ನಮ್ಮ ಪಾನಿಪುರಿ ತಿನ್ನೋ ವಿಡಿಯೋ ಏನಾಗುತ್ತೆ ಯಾಕ? ಪಾನಿಪುರಿ ವಿಡಿಯೋ ಇಷ್ಟ ಆಗೈತೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇವ್ರಿಗೆ ಹೇಳ್ರಿ ಹೆಂಗೆ ಹೆಂಗೆ ಆಗೈತಿ ಅಂತ ಹೇಳಿ. ಹೇಳಿ ನೀನು.
ನಮ್ಮ ತಂಗಿ ಹೆಸರು ಜ್ಯೋತಿ ಅಂತೇಳಿ.
ಜ್ಯೋತಿ ಅವರೇ,
ಮತ್ತು ನೀವು ನೀವು ನಮಗಷ್ಟ ಅಲ್ಲ, ನಮಗಷ್ಟ ಕಾಮೆಂಟ್ ಮಾಡಿಬಿಟ್ರೆ ಅಂದ್ರೆ ಅಣ್ಣ ನನ್ನ ಹೆಸರು ಬಂದೇ ಇಲ್ಲ ಅಣ್ಣ ಅಂತ ಮತ್ತೆ ಪಾಪಿ ಇಲ್ಲ ಕೇಳಕ್ಕೆ ಹೌದಾ? ಹಂಗಾಗಿ ಹೆಸರು ಮನಸ್ವಿ ಈಕಿಗೆ ಏನು ಕಾಮೆಂಟ್ ಮಾಡ್ತಾರೆ, ಕಮೆಂಟ್ ಮಾಡ್ರಿ.
ಈಕಿ ಭಾಳ ಕಡತಾಳ್ರಿ ಇವತ್ತ.
ಬಟ್ ತಂಗಿ ಚೊಕ್ ಒಂದು ಮಾತು ಹೇಳ್ತನವ ಜ್ಯೋತಿ, ಹಂಡ್ರೆಡ್ ಪರ್ಸೆಂಟ್ ಪಾನಿಪುರಿ ಮಸ್ತ್ ಆಗಿದ್ದು.
ಮಸ್ತ್ ಆಗ್ಯಾವ, ಸೂಪರ್ ಅಂದ್ರೆ ಸೂಪರ್ ಆಗ್ಯಾವ. ಹೊರಗೆ ತಿನ್ನೋಕ್ಕಿಂತ ಬೆಟ್ರ್ ಮನ್ಯಾಗ ಮಾಡ್ಕೊಂಡ್ ತಿನ್ನೋದು.
ಯಾಕೆ
ಹಂಗಂತೇಳಿ ಮತ್ತೆ ಎರಡ್ ದಿನಕ್ಕೆ ಒಂದ್ಸಲ ಕೇಳಿಯನ.
ಏನಂತ?
ನೀವು ಹಂಗಂತೇಳಿ ಎರಡು ದಿನಕ್ಕೆ ಒಂದ್ಸಲ ಕೇಳಿಗಿಳಿ ಅಂತ.
ಏ ವಾ, ಹಂಗೇನಿಲ್ಲ ತಗೋಣ. ನೀ ಯಾವಾಗ ಮಾಡಿ ಅನ್ನ ಮಾಡಿ ಅಲ್ಲ ಅಣ್ಣ ಅಣ್ಣ ನೀ ಯಾವಾಗ ಮಾಡಿನಂತ ಯಾವಾಗ
ಇಷ್ಟ ಅಣ್ಣ, ಅಣ್ಣನ ಮ್ಯಾಗ ಪ್ರೀತಿ ಇಷ್ಟ. ಅಯ್ಯಯ್ಯೋ,
ಅಲ್ಲ, ಪಾನಿಪುರಿಗೆ ಹೇಳಿ ಪ್ರೀತಿ ಹೇಳಿದೆ ಅಕ್ಕ.
ಬರ್ತೇನ.
ಹೌದು,
ನೋ ಸೆಂಟಿಮೆಂಟ್ಲಿ ಹೊಡಿತಾಳ್ರಿ, ಬರೀ ಸೆಂಟಿಮೆಂಟ್ ಹೊಡಿತಾಳೆ, ಸೆಂಟಿಮೆಂಟ್ ಹೆವಿ ಸೆಂಟಿಮೆಂಟ್ ಹೊಡಿತಾಳೆ ಕೊಟ್ಟ.
ಆಕೆ ಹಸಿ ಗೋಡ ಹಾಳು ಇಟ್ಟಂಗ್ ಹೊಡಿತಾವಳ ಮಾತ.
ಅಲ್ಲ, ಕೊಡ್ಲಿ ಕೊಡೋಲಿ ಮಾಡಕ್ಕೆ ಒಟ್ಟು ಚಲೋ ಆಗ್ತೈತೆ ಅದು.
ನೋಡ್ದ ನೋಡ್ದ ಚಾಲು ಮಾಡಿಲ್ಲ, ನೋಡ್ದ ನೋಡ್ದ ಅಮ್ಮನ ಹೋಗ್ಬಿಟ್ರು, ನೋಡ್ದ ನೋಡ್ದ ಅಂತಿದ್ರು ಪಾಪ, ಮಿಸ್ ಮಾಡ್ಕೊಂತೀವಿ ಅಮ್ಮನ.
ನೋಡ್ದ ಹೋದ್ರವ್ರ ನೋಡ್ದ. ಹಾ, ಈಕಿ ನೋಡ ಯವ್ವ.
ಓಕೆ, ಮತ್ತ
ಮತ್ತೇನಿಲ್ರಿ, ಮತ್ ಮುಂದಿಂದ ಯಾವ್ದಾರ ಹೊಸ ರೆಸಿಪಿ ಇಲ್ಲ ಹೊಸ ಏನಾರ ಹೊಸ ವಿಡಿಯೋ ಜೊತೆ ಬರ್ತೀವ್ರಿ. ಅಲ್ಲಿವರೆಗೂ ನಮಸ್ಕಾರ ರೀ.
ನೀ ಬಾಯ್ ಹೇಳವಾ, ಊಕ್ ಮಾಡ್ತಾಳೆ.
ಬಾಯ್.
ಬಾಯ್
ಅಕ್ಕಿಗೆ ಅದು ಜೊತೆ ಆಡತೈತಿ ಇನ್ನೂವರೆಗೂ, ಅದ್ರ ಮ್ಯಾಗ ಇಟ್ಟು ಕಣ್ಣು ಬರ್ತಾಳೆ ಕೈ ಬಿಟ್ರೆ.
ಬಾಯ್ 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 ಬಾಯ್.
ಬಾಯ್ ಬಾಯ್.